Shri ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಕಾರ್ಯಕ್ರಮದ ಅಡಿ ವಿವಿಧ ಯೋಜನೆಗಳನ್ನು ಸರ್ಕಾರಿ ಶಾಲೆಗಳಿಗೆ ಕೊಡಲಾಗ್ತಾ ಇದೆ. ಪ್ರಮುಖವಾಗಿ ಪೀಠೋಪಕರಣಗಳಾಗಿರ್ಬೋದು, ಅದರ ಜೊತೆಗೆ ಯಾವೆಲ್ಲ ಶಾಲೆಗಳು ದುರಸ್ತಿಯ ಅಂಚಿನಲ್ಲಿದೆ ಅವುಗಳ ಕಟ್ಟಡಗಳನ್ನು ಮರುನಿರ್ಮಾಣ ಮಾಡಿಕೊಡೋದು, ನೂತನ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಡೋದು, ಅದರ ಜೊತೆಗೆ ಒಂದು ಪ್ರಮುಖವಾದ ಒಂದು ಕೆಲಸವನ್ನ, ಯೋಜನೆಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಅದು ಏನು ಅಂತ ಹೇಳಿದ್ರೆ, ಯಾವ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತಹ ಶಾಲೆಗಳಿಗೆ ಶಿಕ್ಷಕರನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸಂಪೂರ್ಣವಾಗಿ ಅವರನ್ನ ನೇಮಕ ಮಾಡಿ ಅವರ ವೇತನ ಏನಿದೆ ಅದನ್ನ ನೀಡುವಂತ ಕೆಲಸ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾಡ್ತಾ ಇದೆ. ರಾಜ್ಯದಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಶಿಕ್ಷಕರನ್ನ ಬೇರೆ ಬೇರೆ ಶಾಲೆಗಳಲ್ಲಿ ಶಿಕ್ಷಕರನ್ನ ನೇಮಕ ಕೂಡ ಮಾಡಲಾಗಿದೆ. ನಮ್ಮ ಜೊತೆಗೆ ದಕ್ಷಿಣ ಕನ್ನಡದ ಕೆಲವು ಶಿಕ್ಷಕರಿದ್ದಾರೆ. ಎಷ್ಟು ವರ್ಷಗಳಿಂದ ನೀವು ಶಿಕ್ಷಕರಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ನಿಮ್ಮನ್ನು ಆಯ್ಕೆ ಮಾಡಿದ್ರೆ ಯಾವ ಶಾಲೆಗಳಲ್ಲಿ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ನಾನು ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ ಸೆಕೆಂಡ್ ಇಲ್ಲಿ 5 ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಸಂಪೂರ್ಣವಾಗಿ ನಿಮಗೆ ವೇತನ ಎಲ್ಲ
ಶ್ರೀ ಕ್ಷೇತ್ರ ವತಿಯಿಂದಲೇ ಕೊಡ್ತಾರೆ, dharmasthala ಗ್ರಾಮಾಭಿವೃದ್ಧಿ ಯೋಜನೆಯಿಂದ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಎಷ್ಟು ಖುಷಿ ಆಗ್ತಾ ಇದೆ? ಯಾಕಂತ ಹೇಳಿದ್ರೆ
ತುಂಬಾ ಖುಷಿ ಆಗ್ತಿದೆ. ಮಕ್ಕಳ ಜೊತೆ ಬೆರೀಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಮಾತೃಶ್ರೀ ಅಮ್ಮನವರಿಗೆ ಮತ್ತು ಪೂಜ್ಯ ಕಾವಂದರಿಗೆ ನಾನು ಈ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಿದ್ದೇನೆ.
ಆಗ್ಲೇ ಹೇಳ್ತಾ ಇದ್ರು ಕಾರ್ಯನಿರ್ವಹಣಾಧಿಕಾರಿ ಅನಿಲ್ ಅವರು ಹೇಳ್ತಾ ಇದ್ದಂಗೆ ನಮ್ಮ ವೇತನ ಕೂಡ ಚೆನ್ನಾಗಿದೆ ಅನ್ನುವಂಥದ್ದು. ಹೇಗಿದೆ? ಚೆನ್ನಾಗಿ ಅನಿಸ್ತಾ ಇದೆ? ಹೇಗಿದೆ?
ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಈಗ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಂತೇಳಿ ಗೆಸ್ಟ್ ಟೀಚರ್ ಅಂತ ಇರ್ತಾರೆ. ಅವರಿಗೆ ಬರುವಂತ ಸ್ಯಾಲ್ರಿ ಜಾಸ್ತಿ ಇದ್ರು, ನಮಗೆ ಬರುವಂತ ಸ್ಯಾಲ್ರಿ ಕಡಿಮೆ ಇದ್ರು, ಆದ್ರೂ ನಮಗೆ ಸರಿಯಾದ ಟೈಮಿಗೆ ಸ್ಯಾಲ್ರಿ ಬರ್ತದೆ. ಅವರ ವೇತನ ನೋಡಿದ್ರೆ 2 ತಿಂಗಳು 3 ತಿಂಗಳೆಲ್ಲ ನಮಗೆ ಕರೆಕ್ಟ್ ಅವ್ರು ಹೇಳಿದ ಡೇಟಿಗೆ ನಮಗೆ ಸರಿಯಾಗಿ ಬಂದು ವೇತನ ತುಂಬಾ ಖುಷಿ ಆಗ್ತದೆ.
ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ? ನಿಮ್ಮ ವಿದ್ಯಾರ್ಹತೆ ಏನಿದೆ?
3 ವರ್ಷ. 3 ವರ್ಷದಿಂದ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಾನು ಡಿಗ್ರಿಯನ್ನು ಮಾಡಿರುವಂಥದ್ದು. ಡಿಗ್ರಿ ಮಾಡಿಬಿಟ್ಟು ಮನೆಯಲ್ಲೇ ಕೂತಿದ್ದೆ. ಆಗ ಸಡನ್ ಆಗಿ ಸ್ಕೂಲಿಂದ ಒಂದು ಆಫರ್ ಬರ್ತದೆ, ಅಂದರೆ ಜ್ಞಾನದೀಪ ಶಿಕ್ಷಕರ ಹುದ್ದೆಗೆ ನಿಮ್ಮನ್ನು ಅರ್ಜಿ ಆಹ್ವಾನ ಮಾಡಿದ್ದಾರೆ, ನೀವು ಅರ್ಜಿ ಹಾಕಿ ಅಂತ. ಆಗ ತಕ್ಷಣ ನಾವು ಹಾಕುವಾಗ ನಮಗೆ ಜ್ಞಾನದೀಪ ಶಿಕ್ಷಕರನ್ನು ಮೊದಲನೇದಾಗಿ 2021-22ನೇ ಸಾಲಿಗೆ ನನ್ನನ್ನು ಆಯ್ಕೆ ಮಾಡಿ ಈ ವರ್ಷಕ್ಕೆ 3ನೇ ವರ್ಷವಾಗಿ ಜ್ಞಾನದೀಪ ಶಿಕ್ಷಕರ ಅಡಿಯಲ್ಲಿ ನಾನು ನೇಮಕಾತಿಯನ್ನು ಹೊಂದಿದ್ದೇನೆ.
ಸಾಮಾನ್ಯವಾಗಿ ಖಾಸಗಿ ಶಿಕ್ಷಣದಲ್ಲೂ ಮತ್ತೆ ಸರ್ಕಾರಿ ಶಿಕ್ಷಣದಲ್ಲೂ ವ್ಯವಸ್ಥೆ ಬದಲಾವಣೆಗಳಿರುತ್ತೆ. ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಅವರನ್ನ ಕಲಿಸೋದೇ ಒಂಥರ ವಿಭಿನ್ನ ಒಂದು ಅನುಭವ. ಏನ್ ಅನಿಸ್ತಾ ಇದೆ? ಮತ್ತೆ ಇದನ್ನ ಒಂದು ಅವಕಾಶ ಕೊಟ್ಟಿರೋದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ.
ನಮ್ಗೆ ಹೇಗಂತ ಹೇಳಿದ್ರೆ ಮನೆಯಲ್ಲಿ ನಮ್ಮ ಎಲ್ಲ ನೋವುಗಳನ್ನು ನಮಗೆ ಮರೀಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಗ್ತದೆ. ಮತ್ತೆ ಶಾಲೆಯಲ್ಲಿ ನಾವು ಆ ಮಕ್ಕಳೊಟ್ಟಿಗೆ ನಾವು ಕೂಡ ಒಂದು ಮಕ್ಕಳಾಗೆ ಬೆರೆತು ಹೋಗ್ತೇವೆ. ಆ ಮಕ್ಳು ಅಲ್ಲಿ ನಾವೀಗ ನೀವು ಹೇಳಿದಾಗೆ ಸರ್ಕಾರಿ ಶಾಲೆ ಆಗಿರ್ಬೋದು, ಖಾಸಗಿ ಶಾಲೆ, ಅಲ್ಲಿ ಪಾಠ ಮಾಡೋದಕ್ಕಿಂತ ನಮಗೆ ಸರ್ಕಾರಿ ಶಾಲೆಯಲ್ಲಿ ಪಾಠ ತುಂಬ ಡಿಫ್ರೆಂಟ್ ಇದೆ. ಅಲ್ಲಿಯ ಮಕ್ಕಳಿಗೂ ಇಲ್ಲಿಯ ಮಕ್ಕಳಿಗೂ ತುಂಬಾನೇ ವ್ಯತ್ಯಾಸ ಇದೆ.
ಸರ್ಕಾರಿ ಶಾಲೆ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಮತ್ತು ನಾವು ನಮ್ಮದೇನು ನೋವಿದ್ರು ನಾವು ಆ ಮಕ್ಕಳಲ್ಲಿ ನೋಡಿ ಮರ್ತು ಹೋಗ್ತೇವೆ. ಮಕ್ಕಳಲ್ಲಿ ಮಕ್ಕಳಾಗಿ ನಾವು ಪಾಠ ಕಲಿಸಲಿಕ್ಕೆ ಪ್ರಯತ್ನ ಪಡ್ತೇವೆ.
ಇದೊಂದು ಯೋಜನೆ ನಿಜಕ್ಕೂ ಕೆಲವು ಶಾಲೆಗಳಲ್ಲಿ ಶಿಕ್ಷಕರು ಇರೋದಿಲ್ಲ, ಆ ಶಿಕ್ಷಕರನ್ನ ಅಲ್ಲಿ ಭರ್ತಿ ಮಾಡುವಂತ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ಮಕ್ಕಳ ಒಂದು ಅಭಿವೃದ್ಧಿಗೂ ಕೂಡ ಈ ಒಂದು ಯೋಜನೆ ಕಾರಣ ಆಗ್ತಾ ಇದೆ. ಈ ಯೋಜನೆ ಬಗ್ಗೆ ಏನ್ ಹೇಳಿಕ್ ಬಯಸ್ತೀರಾ?
ನನ್ನ ಅನಿಸಿಕೆ ಯೋಜನೆ ಬಗ್ಗೆ ಏನಂತ ಹೇಳಿದರೆ, ಎಷ್ಟೋ ಜನ ನಿರುದ್ಯೋಗಿಗಳಿಗೆ ತುಂಬ ಕೆಲಸಗಳನ್ನು ಯೋಜನೆ ಮಾಡಿಕೊಟ್ಟಿದೆ. ನಾನು ಇಲ್ಲಿ ಸತತವಾಗಿ 4 ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದೇನೆ. ನನಗೆ ಈ ಕೆಲಸದ ತುಂಬ ಖುಷಿ ಇದೆ. ಈ ಶಿಕ್ಷಕ ವೃತ್ತಿ ಅಂತ ಹೇಳುವಂಥದ್ದು ಎಲ್ಲರಿಗೂ ಸಿಗುವಂಥದ್ದಲ್ಲ. ಅದರಲ್ಲಿ ಕೂಡ ಜ್ಞಾನ ಇದು ಯೋಜನೆ ನಮಗೆ ಈ ಅವಕಾಶ ಆಗ್ಲಿ, ಪೂಜಾ ಕಾವಂದರು ಮತ್ತು ಅಮ್ಮನವರು ನಮಗೆ ಈ ಅವಕಾಶವನ್ನು ಮಾಡಿಕೊಟ್ಟಿರೋದಕ್ಕೆ ನಾವು ತುಂಬ ಖುಷಿ ವ್ಯಕ್ತಪಡಿಸ್ತೇವೆ. ಮತ್ತು ಎಲ್ಲರಿಗೂ ಈ ಅವಕಾಶ ಸಿಗುದಿಲ್ಲ. ನಾವು ಜ್ಞಾನದೀಪ ಯಾವಾಗಲೂ ಆಗುವಾಗ ನೋಡ್ತೇವೆ, ಪ್ರತಿಯೊಬ್ರು ಎಷ್ಟು ಇದರಿಂದ ಬರ್ತಾರೆ. ಆದ್ರೆ ನಾವು ಅಂಥದ್ರಲ್ಲಿ ಸೆಲೆಕ್ಟ್ ಆಗಿದ್ದು ಅದು ನಮ್ಮ ಪುಣ್ಯ ಅಂತ ಹೇಳಿಸ್ಬೋದು. ಪೂಜ್ಯ ಕಾವಂದೂರು ಮತ್ತು ಅಮ್ಮನವ್ರಿಗೆ ಇನ್ನೂ ಹೆಚ್ಚು ದೇವರು ಆಯಸ್ಸು ಮತ್ತು ಆರೋಗ್ಯವನ್ನು ಕೊಟ್ಟು ನಮ್ಮನ್ನು ಹೀಗೆ ನಮ್ಮ ಜೀವನಕ್ಕೆ ದಾರಿದೀಪ ಆಗ್ಬೇಕಂತೇಳಿ ನಾವು ಆಸೆ ಪಡ್ತೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 slice CT scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ 24 ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.